ಕರ್ನಾಟಕದ ಮತ್ತು ಕೇರಳ ಗಡಿಭಾಗದ ಜನರಿಗೆ ಇಂದು ಕರಾಳ ಗುರುವಾರ ಅಂತಲೇ ಹೇಳ್ಬೋದು. ಗಡಿಭಾಗದ ತಲಪಾಡಿ ಟೋಲ್ ಗೇಟ್ ಬಳಿಯಲ್ಲಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಒಂದೇ ಕುಟುಂಬದ ಐವರು ಸೇರಿದಂತೆ ಆರು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ದುರ್ಘಟನೆ ನಡೆದಿದ್ದು, ಮೃತರೆಲ್ಲರೂ ಕರ್ನಾಟಕ ರಾಜ್ಯಕ್ಕೆ ಸೇರಿದವರು. ಕೆಎಸ್ಆರ್ಟಿಸಿ ಬಸ್ ಚಾಲಕನ ಅತಿವೇಗ ಮತ್ತು ಅಜಾಗರೂಕತೆಯಿಂದಲೇ ಈ ಭೀಕರ ದುರ್ಘಟನೆ ಸಂಭವಿಸಿದ್ದು, ಅದನ್ನ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರೇ ದೃಢಪಡಿಸಿದ್ದಾರೆ. ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಕೆಎಸ್ಆರ್ಟಿಸಿಯ ಮಂಗಳೂರು ಒಂದನೇ ಘಟಕದ ಬಸ್ ಕೇರಳ ರಾಜ್ಯದ ಕಾಸರಗೋಡಿನಿಂದ ಮಂಗಳೂರಿಗೆ ಹೊರಟಿತ್ತು. ಕೆಎ ಹತ್ತೊಂಬತ್ತು ಎಫ್ ಮೂರು ನಾಲ್ಕು ಸೊನ್ನೆ ಏಳು ನಂಬರ್ನ ಬಸ್ಸನ್ನ ಚಾಲಕ ನಿಜಲಿಂಗಪ್ಪ ಛಲವಾದಿಯವರು ಓಡಿಸ್ತಾ ಇದ್ರು. ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಬಸ್ ಚಲಾಯಿಸ್ತಾ ಇದ್ರು. ಮಧ್ಯಾಹ್ನ ಒಂದು ನಲವತ್ತೈದರ ಸಮಯಕ್ಕೆ ಕರ್ನಾಟಕದ ಕೇರಳ ಗಡಿಭಾಗದ ತಲಪಾಡಿ ಟೋಲ್ ಗೇಟ್ನಿಂದ ನೂರೈವತ್ತು ಮೀಟರ್ ದೂರಕ್ಕೆ ಬಸ್ ತಲುಪಿತು. ಬಸ್ ತುಂಬಾ ವೇಗವಾಗಿತ್ತು. ಹೀಗಿರಬೇಕಾದ್ರೆ ಆಟೋ ಒಂದು ರಸ್ತೆಯಲ್ಲಿ ಅಡ್ಡ ಬಂದಿದೆ. ಆ ಆಟೋಗೆ ಬಸ್ ಭೀಕರವಾಗಿ ಡಿಕ್ಕಿ ಹೊಡೆದಿದೆ. ಇದನ್ನ ಕಂಡು ಬಸ್ ಚಾಲಕ ಏಕಾಏಕಿ ಬಸ್ನಿಂದ ಇಳಿದು ಓಡಿ ಹೋಗಿದ್ದಾನೆ. ಆಗ ಬಸ್ ಹಿಂದಕ್ಕೆ ಚಲಿಸಿದೆ. ರಿವರ್ಸ್ ಚಲಿಸಿದ ಬಸ್ ರಸ್ತೆ ಬದಿಯಲ್ಲಿ ಬಸ್ಗಾಗಿ ಕಾಯ್ತಾ ಇದ್ದ ಇನ್ನಿಬ್ಬರಿಗೆ ಡಿಕ್ಕಿ ಹೊಡೆದಿದೆ. ಬಳಿಕ ಆಟೋವೊಂದಕ್ಕೆ ಡಿಕ್ಕಿ ಹೊಡೆದಿದೆ. ಈ ಭೀಕರ ಅಪಘಾತದ ಬೆಚ್ಚಿ ಬೀಳಿಸುವಂತಹ ದೃಶ್ಯ ಸಿಸಿಟಿವಿಯಲ್ಲೂ ಸೆರೆಯಾಗಿದೆ. ಬಸ್ ಡಿಕ್ಕಿ ಹೊಡೆದ ಆಟೋದಲ್ಲಿ ಚಾಲಕ ಮತ್ತು ಒಂದೇ ಕುಟುಂಬದ ಆರು ಮಂದಿ ಇದ್ರು. ಆ ಆರು ಮಂದಿಯೂ ಮೃತಪಟ್ಟಿದ್ದಾರೆ. ಕೆಎಸ್ಆರ್ಟಿಸಿ ಬಸ್ ಅಪ್ಪಳಿಸಿದ ತೀವ್ರತೆಗೆ ಆಟೋದಲ್ಲಿ ಇಬ್ಬರು ಸ್ಥಳದಲ್ಲಿ ಅಸುನೀಗಿದ್ರು. ಉಳಿದ ನಾಲ್ವರನ್ನ ಆಸ್ಪತ್ರೆಗೆ ಸಾಗಿಸಲಾಗಿತ್ತು. ಆದರೆ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಪ್ರಾಣ ಬಿಟ್ಟಿದ್ದಾರೆ. ಮೃತ ಆಟೋ ಚಾಲಕ ನಲವತ್ತೇಳು ವರ್ಷ ವಯಸ್ಸಿನ ಹೈದರ್ ಕರ್ನಾಟಕದ ಕೆಸಿ ರೋಡ್ನ ನಿವಾಸಿಯಾಗಿದ್ದಾರೆ. ಹಾಗೆ ಆಟೋದಲ್ಲಿದ್ದ ಕೋಟೆಕಾರ್ ಬಳಿಯ ಅಜ್ಜಿನಡ್ಕದ ಐವರು ಮಹಿಳೆಯರು ಕೂಡ ಪ್ರಾಣ ಕಳೆದುಕೊಂಡಿದ್ದಾರೆ. ಮೃತರನ್ನ ಅಜ್ಜಿನಡ್ಕ ನಿವಾಸಿಯಾದ ಅರವತ್ತು ವರ್ಷದ ಖದೀಜಾ ಮತ್ತು ಅವರ ಕುಟುಂಬದವರು ಎಂದು ಗುರುತಿಸಲಾಗಿದೆ. ಖದೀಜಾ ಅವರ ಜೊತೆ ಅವರ ತಂಗಿ ಐವತ್ತೆರಡು ವರ್ಷದ ನಫೀಸಾ, ಅವರ ತಂಗಿಯ ಮಗಳಾದ ಹತ್ತೊಂಬತ್ತು ವರ್ಷದ ಆಯಿಷಾ ಫಿದಾ, ಅವರ ಅಣ್ಣನ ಮಗಳಾದ ಹನ್ನೊಂದು ವರ್ಷದ ಹಸೀನಾ ಮತ್ತು ಖದೀಜಾ ಅವರ ಮನೆಗೆ ಬಂದಿದ್ದ ಸಂಬಂಧಿಯಾದ ಎಪ್ಪತ್ತು ವರ್ಷದ ಹವ್ವಮ್ಮ ಎಂದು ಗುರುತಿಸಲಾಗಿದೆ. ಈ ದುರ್ಘಟನೆಯಲ್ಲಿ ಇನ್ನಿಬ್ಬರು ಗಾಯಗೊಂಡಿದ್ದು, ಗಾಯಾಳುಗಳನ್ನ ಕಾಸರಗೋಡು ನಿವಾಸಿಗಳಾದ ಅರವತ್ತೊಂದು ವರ್ಷದ ಲಕ್ಷ್ಮಿ ಮತ್ತು ಮೂವತ್ತೊಂಬತ್ತು ವರ್ಷದ ಸುರೇಂದ್ರ ಅಂತ ಗುರುತಿಸಲಾಗಿದೆ. ಬಸ್ ರಿವರ್ಸ್ ಬಂದಾಗ ಇವರಿಬ್ಬರೂ ಬಸ್ಗೆ ಸಿಲುಕಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ.
ಆರಂಭದಲ್ಲಿ ಈ ದುರ್ಘಟನೆಗೆ ಬಸ್ ಬ್ರೇಕ್ ಫೇಲ್ ಆಗಿದ್ದು ಕಾರಣ ಎನ್ನಲಾಗ್ತಾ ಇತ್ತು. ಆದರೆ ಬಸ್ನಲ್ಲಿ ಯಾವುದೇ ತಾಂತ್ರಿಕ ದೋಷ ಇರಲಿಲ್ಲ ಎಂದು ಕೆಎಸ್ಆರ್ಟಿಸಿಯ ವ್ಯವಸ್ಥಾಪಕ ನಿರ್ದೇಶಕ ಅಕ್ರಮ್ ಪಾಷಾ ಸ್ಪಷ್ಟಪಡಿಸಿದ್ದಾರೆ. ಎಫ್ಸಿ ಕೂಡ ನವೀಕರಣಗೊಂಡಿದೆ ಎಂದು ಅವರು ತಿಳಿಸಿದ್ದಾರೆ. ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಬಸ್ ಚಲಾಯಿಸಿರೋ ಚಾಲಕನಿಗೂ ಹದಿನಾಲ್ಕು ವರ್ಷಗಳ ಅನುಭವ ಇದೆ ಎಂದು ತಿಳಿಸಿದ್ದಾರೆ. ಚಾಲಕನ ಅತಿಯಾದ ವೇಗ ಮತ್ತು ಅಜಾಗರೂಕತೆ ಈ ಅಪಘಾತಕ್ಕೆ ಕಾರಣವಾಗಿದೆ ಎಂದು ತಿಳಿಸಿದ್ದಾರೆ. ತಪ್ಪಿತಸ್ಥ ಚಾಲಕನ ಮೇಲೆ ವಿಚಾರಣೆ ನಡೆಸಿ ಕಠಿಣ ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದ್ದಾರೆ. ಹಾಗೆ ಗಾಯಗೊಂಡವರ ವೈದ್ಯಕೀಯ ವೆಚ್ಚವನ್ನು ಕೆಎಸ್ಆರ್ಟಿಸಿ ನಿಗಮವು ಭರಿಸಲಿದೆ ಎಂದು ತಿಳಿಸಿದ್ದಾರೆ. ಈ ದುರ್ಘಟನೆಗೆ ಅವರು ತೀವ್ರ ವಿಷಾದ ಕೂಡ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಬಸ್ ಚಾಲಕನ ತಪ್ಪಿನಿಂದ ಆರು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಚಾಲನೆ ವೇಳೆ ತಪ್ಪು ಎಸಗಿ ಬಸ್ ಬಿಟ್ಟು ಓಡಿ ಹೋಗಿ ಇನ್ನಷ್ಟು ಜನರಿಗೆ ಹಾನಿ ಮಾಡಿರೋ ಚಾಲಕನ ವಿರುದ್ಧ ಕಠಿಣ ಕ್ರಮ ಜರುಗಲೇಬೇಕಾಗಿದೆ. ಈ ಘಟನೆ ಸಂಬಂಧ ಮಂಜೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಮುಂದಿನ ಕ್ರಮ ಕೈಗೊಳ್ಳಲಿದ್ದಾರೆ.